ನಮಸ್ಕಾರ ವೀಕ್ಷಕರೇ, ರಾಜ್ಯದಲ್ಲಿ ನಿಲ್ಲದ ಮೈಕ್ರೋಫೈನಾನ್ಸ್ ಕಿರುಕುಳಕ್ಕೆ ಮತ್ತೊಂದು ಬಲಿ. ಗೌರಿಬಿದನೂರು ತಾಲೂಕಿನ ಕಾದಲವೇಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಂ ಜಾಲಹಳ್ಳಿ ನಿವಾಸಿಯಾದ ಮಂಜುನಾಥ್ ಮೂವತ್ನಾಲ್ಕು ವರ್ಷ ಮೈಕ್ರೋಫೈನಾನ್ಸ್ ರವರ ಕಿರುಕುಳದಿಂದ ಬೇಸತ್ತು ನೇಣಿಗೆ ಶರಣಾಗಿರುವ ಘಟನೆ ನಡೆದಿದೆ. ಮೃತ ಮಂಜುನಾಥ್ ಸುಮಾರು ಐದರಿಂದ ಆರು ಫೈನಾನ್ಸ್ ಕಂಪನಿಗಳಿಂದ ಆರೂವರೆ ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದಿದ್ರು. ಸಾಲವನ್ನ ತೆಗೆದುಕೊಂಡ ಪತ್ನಿ ಸವಿತಾ ಇಬ್ಬರು ಜೊತೆಗೂಡಿ ಎಂ ಜಾಲಹಳ್ಳಿಯಲ್ಲಿ ತಳ್ಳುವ ಗಾಡಿಯಲ್ಲಿ ಎಗ್ ರೈಸ್ ಮತ್ತು ಕಬಾಬ್ ಮಾರಿಕೊಂಡು ಜೀವನ ನಡೆಸುತ್ತಿದ್ರು. ಪಡೆದ ಸಾಲವನ್ನ ವಾರದ ಕಂತು ಮತ್ತು ತಿಂಗಳ ಕಂತುಗಳ ರೂಪದಲ್ಲಿ ಪಾವತಿ ಮಾಡುತ್ತಾ ಬಂದಿರುತ್ತಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ನಷ್ಟ ಉಂಟಾಗಿ ಕಂತುಗಳನ್ನು ಮರುಪಾವತಿ ಮಾಡುವುದು ತಡವಾದ ಕಾರಣ ಕೆಲವು ಫಿನಾನ್ಸ್ ಕಂಪನಿಯವರು ಮನೆ ಹತ್ತಿರ ಬಂದು ಹಣವನ್ನ ಕಟ್ಟಲೇಬೇಕೆಂದು ಕಿರುಕುಳ ನೀಡಿ ಒತ್ತಾಯಿಸಿದಾಗ ಮಾನ ಮರ್ಯಾದೆಗೆ ಅಂಜಿದ ಮಂಜುನಾಥ್ ಹಣವನ್ನ ತರುತ್ತೇನೆ, ಮನೆಯ ಬಳಿ ಇರಿ ಎಂದು ಫೈನಾನ್ಸ್ ವಸೂಲಿಗಾರರಿಗೆ ಮತ್ತು ಹೆಂಡತಿಗೆ ಹೇಳಿ ಸುಮಾರು ಎರಡು ಗಂಟೆಯ ಸಮಯದಲ್ಲಿ ಮನೆಯಿಂದ ಹೊರಟಿರುತ್ತಾರೆ. ಆದರೆ ಇಡಗೂರು ಗೌರಿಬಿದನೂರು ರಸ್ತೆ ಮಧ್ಯದಲ್ಲಿರುವ ನಗರಸಭೆ ತ್ಯಾಜ್ಯ ವಿಲೇವಾರಿ ಘಟಕದ ಮುಂಭಾಗ ಬಯಲು ಪ್ರದೇಶದಲ್ಲಿ ಹುಣಸೆ ಮರಕ್ಕೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುತ್ತಾನೆ.
ಒಟ್ಟು ಆರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಿದ್ದಾನೆ. ಎಷ್ಟು? ಆರು ಲಕ್ಷ ಇಪ್ಪತ್ತೈದು ಎಲ್ಲ ಇದರಿಂದ. ನಿನ್ನೆ ಬೆಳಿಗ್ಗೆ ಈ ಎಲ್ ಎನ್ ಟಿ ಅವರು ಚೈತನ್ಯ ಅವ್ರು ಬಂದ್ಬಿಟ್ಟು ಹತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ಕಟ್ಟೋದಕ್ಕೆ ಬಂದೋಗಿದ್ದಾರೆ. ಅವನ ಕೈಲಿ ಕಟ್ಟೋಕ್ಕಾಗಿಲ್ಲ. ಊಟ ಮಾಡೋಕ್ಕೆ ಕೂಕೋಬಿಟ್ಟು ಎದ್ದೋಗ್ಬಿಟ್ಟು ಈ ಥರ ನೇಣಿಗೆ ಶರಣಾಗಿದ್ದಾನೆ.
ಏನು ಹೆಸರು ಹುಡುಗಂದು?
ಮಂಜುನಾಥ್ ಅಂತ.
ಮತ್ತೆ ಇವತ್ತು ಬೆಳಗ್ಗೆ ಯಾರಾದ್ರೂ ಕಲೆಕ್ಷನ್ ಏನು ಬಂದಿದ್ರು?
ಇವತ್ತು ಬೆಳಿಗ್ಗೆನೂ ಬಂದಿದ್ದಾರೆ. ಆ ಚೈತನ್ಯ ಫೈನಾನ್ಸ್ ಅವರು ಇವ್ರು ಬಂದಿದ್ದಾರೆ, ಹೆಣ್ಮಕ್ಳು ಬಂದಿದ್ದಾರೆ. ನಾವು ಅದಕ್ಕೆ ಬಂದ್ವಿ. ಈಗ ನಮ್ಮ ಸರ್ಕಾರ ಸಾಹೇಬ್ರು ಇವರೆಲ್ಲ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಾವು ಸರ್ಕಾರ ಸಾಹೇಬ್ರ ಮೇಲೆ, ಆಮೇಲೆ ನಮ್ಮ ಟೌನ್ ಸಬ್ ಇನ್ಸ್ಪೆಕ್ಟರ್ ಮೇಲೆ ನಂಬಿಕೆ ಇಟ್ಟು ನಾವು ಇದನ್ನ ಇದು ಮಾಡ್ತಾ ಇದ್ದೀವಿ.
ಅಂದರೆ ಸಾವಾಗರ ಮನೆಗೆ ಹೋಗಿದ್ದಾರಾ?
ಇಲ್ಲಾಂದ್ರೆ ನಾವು ಇಲ್ಲಿ ಹಣ ಇಟ್ಟು ಇದು ಮಾಡ್ಬೇಕಂತಂದ್ರೆ
ಸಾವಾಗರ ಮನೆಗೆ ಹೋಗಿದ್ದಾರಾ ಫೈನಾನ್ಸರು?
ಹಾಂ, ಸಾವಾಗಿರೋ ಮನೆಗೆ ಹೋದ್ರೆ ಹಾಂ.
ಮೃತ ಮಂಜುನಾಥ್ ಹೆಂಡತಿ ದೂರು ನೀಡಿದ್ದು, ಗೌರಿಬಿದನೂರು ಆರಕ್ಷಕ ವೃತ್ತ ನಿರೀಕ್ಷಕರು ಹಾಗೂ ಗ್ರಾಮಾಂತರ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ದೂರು ದಾಖಲಿಸಿಕೊಂಡು ತನಿಖೆಯನ್ನ ನಡೆಸುತ್ತಿದ್ದಾರೆ. ರಾಜ್ಯದಲ್ಲಿ ಮೈಕ್ರೋ ಫಿನಾನ್ಸ್ ರವರ ಕಿರುಕುಳದ ವಿರುದ್ಧ ಕಠಿಣ ಕಾನೂನು ರೂಪಿಸಿದ್ದರೂ ಸಹ ಯಾವುದೇ ಕಾನೂನಿನ ಭಯವಿಲ್ಲದೆ, ಆತಂಕವಿಲ್ಲದೆ ಕಿರುಕುಳ ನೀಡಿ ಬಲಿ ಪಡೆಯುತ್ತಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಇವರ ಅಧಿಕ ಬಡ್ಡಿಯ ಹಣದಾಹಕ್ಕೆ ಇನ್ನೂ ಎಷ್ಟು ಬಲಿ ಬೇಕು ಎನ್ನುವುದು ಇಲ್ಲಿ ಯಕ್ಷ ಪ್ರಶ್ನೆಯಾಗಿದೆ.
ಐದು ಸಾಲಗಳು ತಗೊಂಡು ಪ್ರಾಣಕ್ಕೆ ಅಪಾಯ ತಗೊಂಡು ನೀವೆಲ್ಲ ಸೇರಿ ನಮ್ಗೆ ನ್ಯಾಯ ಮಾಡಿರಿ. ತುಂಬ ಬಡವರು ನಾವು, ತಿನ್ನಕ್ಕೆ ಊಟ ಎಲ್ಲ ಹೋಟ್ಲು ಪಾಟ್ಲು ಹಾಕೊಂಡಿದ್ದ ಸಾಲಗಳಿಂದ ಪ್ರಾಣಕ್ಕೆ ಅಪಾಯ ತಗೊಂಡ್ಬಿಟ್ಟು ಇರೋದೊಬ್ಬನೇ ಒಬ್ಬನೇ ಮಗ ಕಳ್ಕೊಂಡಿದ್ದೀನಿ. ಏನೆಲ್ಲ ಸಹಾಯ ಮಾಡಿ ಇದು ಯಾರು.
ವರದಿ Narasimhagowda R, Gauribidanur, news twenty one Kannada.